ನಮಸ್ಕಾರ ನನ್ನೆಲ್ಲ ರೈತ ಮಿತ್ರರಿಗೂ ಕೂಡ. ಇವತ್ತಿನ ರೇಟ್ ಏನಾಗಿದೆ ನೋಡ್ತಾ ಹೋಗೋಣ, ಯಾವ ಜಿಲ್ಲೆಯಲ್ಲಿ ಏನು ರೇಟ್ ಇದೆ ಅಂತ. ನಿನ್ನೆ ಸಾಯಂಕಾಲ ರೇಟ್ ಡೌನ್ ಆಗಿತ್ತು, ಮಾರ್ನಿಂಗ್ ರೇಟ್ ಏನಾಗಿದೆ ಅಂತ ನೋಡ್ತಾ ಹೋಗೋಣ ಈ ವಿಡಿಯೋದಲ್ಲಿ. ರಾಯಚೂರು, ಕಲಬುರಗಿ, ವಿಜಯಪುರ, ಬಾಗಲಕೋಟೆ, ಯಾದಗಿರಿ, ಬಳ್ಳಾರಿ ಮುಂತಾದ ಜಿಲ್ಲೆಯಲ್ಲಿ ಏನು ರೇಟ್ ಇದೆ ಅಂತ ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಮ್ಮದು ಕೂಡ A P M C market ಇದೆ ನೋಡಿ. ನೀವೇನಾದರೂ ತೊಗರಿ ಸೇಲ್ ಮಾಡಬೇಕಿದ್ರೆ ಖಂಡಿತವಾಗಿಯೂ ಸೇಲ್ ಮಾಡಿ, ನಾನು ಕೂಡ ಪರ್ಚೇಸ್ ಮಾಡ್ಕೊಳ್ತೀನಿ. ಕಾಂಟ್ಯಾಕ್ಟ್ ನಂಬರ್ ಕೂಡ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷ್ ಮೆನ್ಷನ್ ಮಾಡಿರ್ತೀನಿ, ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕ ಸೇಲ್ ಮಾಡ್ಬೋದಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಗಾದರೆ ಲಿಂಗ್ಸೂರು ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ ಇವತ್ತಿನ ರೇಟ್ ಏನಾಗಿದೆ ಅಂತ. ನಮ್ಮ ಲಿಂಗ್ಸೂರು ಮಾರ್ಕೆಟ್ನಲ್ಲಿ ಏಳು ಸಾವಿರದ ಆರುನೂರು ರೂಪಾಯಿಂದ ಹಿಡಿದು ಎಂಟು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಎಂಟು ಸಾವಿರದ ಐದುನೂರ ಐವತ್ತು ರೂಪಾಯಿ. ಟಾಪ್ ಕ್ವಾಲಿಟಿ ರೇಟ್ ಬಂದುಬಿಟ್ಟು ಎಂಟು ಸಾವಿರದ ಎಂಟುನೂರು ರೂಪಾಯಿ ಇವತ್ತಿನ ಮಾರ್ನಿಂಗ್ ರೇಟ್ ಆಗಿದೆ ನೋಡಿ ಪ್ರತಿ ನೂರು ಕೆ ಜಿಗೆ. ಅದೇ ರಾಯಚೂರು market ನೋಡ್ತಾ ಹೋಗೋಣ. ರಾಯಚೂರು market ಇವತ್ತಿನ ರೇಟ್ ಏನಾಗಿದೆ ಅಂತ ನೋಡ್ತಾ ಹೋಗೋಣ. ಪ್ರತಿ ಕ್ವಿಂಟಲ್ಗೆ ಎಂಟು ಸಾವಿರದ ಒಂದುನೂರು ರೂಪಾಯಿಂದ ಹಿಡಿದು ಎಂಟು ಸಾವಿರದ ನಾಲ್ಕುನೂರು ರೂಪಾಯಿ ಅವರೇಜ್ ಪ್ರೈಸ್ ಇದ್ದರೆ ಎಂಟು ಸಾವಿರದ ಒಂಬೈನೂರು ರೂಪಾಯಿ ಟಾಪ್ ಕ್ವಾಲಿಟಿ ರೇಟ್ ಇವತ್ತಿನ ರೇಟ್ ತೊಗರಿ rate top quality rate ಪ್ರತಿ ನೂರು ಕೆ ಜಿಗೆ ಆಗಿದೆ ರಾಯಚೂರು ಮಾರ್ಕೆಟ್ನಲ್ಲಿ. ಅದೇ ಕಲಬುರಗಿ market ನೋಡ್ತಾ ಹೋಗೋಣ. ಕಲಬುರಗಿ market ಏನು ರೇಟ್ ಆಗಿದೆ ಇವತ್ತಿನ ರೇಟ್ ಬಂದುಬಿಟ್ಟು ಅವರೇಜ್ ಪ್ರೈಸ್ ಬಂದುಬಿಟ್ಟು ಏಳು ಸಾವಿರದ ಆರುನೂರು ರೂಪಾಯಿಂದ ಹಿಡಿದು ಎಂಟು ಸಾವಿರದ ಆರುನೂರು ರೂಪಾಯಿ. ಟಾಪ್ ಕ್ವಾಲಿಟಿ ರೇಟ್ ಬಂದುಬಿಟ್ಟು ಒಂಬತ್ತು ಸಾವಿರದ ಒಂದುನೂರ ಹತ್ತು ರೂಪಾಯಿ ಮಾರ್ನಿಂಗ್ ರೇಟ್ ಪ್ರತಿ ನೂರು ಕೆ ಜಿಗೆ ಕಲಬುರಗಿ market ರೇಟ್ ಆಗಿದೆ ನೋಡಿ ಪ್ರತಿ ನೂರು ಕೆ ಜಿಗೆ. ಅದೇ ರಾಯಚೂರು ಮಾರ್ಕೆಟ್ನಲ್ಲಿ ವೈಟ್ ತೊಗರಿ ರೇಟ್ ಏನಾಗಿದೆ ರೇಟ್ ಏನಾಗಿದೆ ಅಂತಂದರೆ ಆರು ಸಾವಿರದ ಐದುನೂರು ರೂಪಾಯಿಂದ ಹಿಡಿದು ಎಂಟು ಸಾವಿರದ ಎರಡುನೂರ ಅರವತ್ತು ರೂಪಾಯಿವರೆಗೂ ಕೂಡ ಟಾಪ್ ಕ್ವಾಲಿಟಿ ರೇಟ್ ಪ್ರತಿ ನೂರು ಕೆ ಜಿಗೆ ಆಗಿದೆ. ಅದೇ ಯಾರ್ಗಿ ಯಾದಗಿರಿ market ನೋಡ್ತೋಗೋಣ. ಯಾದಗಿರಿ ಮಾರ್ಕೆಟ್ನಲ್ಲಿ ಏಳು ಸಾವಿರದ ಏಳ್ನೂರು ರೂಪಾಯಿಂದ ಹಿಡಿದು ಎಂಟು ಸಾವಿರದ ಒಂಬೈನೂರ ಎಂಬತ್ತು ರೂಪಾಯಿವರೆಗೂ ಕೂಡ ಪ್ರತಿ ನೂರು ಕೆ ಜಿಗೆ ಆಗಿದೆ ಅಂತಲೇ ಹೇಳ್ಬೋದು ಯಾದಗಿರಿ market. ಅದೇ ಬೀದರ್ market ನೋಡ್ತೋಗೋಣ. ಬೀದರ್ ಮಾರ್ಕೆಟ್ನಲ್ಲಿ ಪ್ರತಿ ಏಳು ಸಾವಿರದ ಏಳ್ನೂರು ರೂಪಾಯಿ ಅವರೇಜ್ ಪ್ರೈಸ್ ಇಟ್ಕೊಂಡು ಎಂಟು ಸಾವಿರದ ಎಂಟುನೂರು ರೂಪಾಯಿ ಟಾಪ್ ಕ್ವಾಲಿಟಿ ರೇಟ್ ಆಗಿದೆ ಅಂತಲೇ ಹೇಳ್ಬೋದು. ಒಂಬತ್ತು ಸಾವಿರದ ಒಂದುನೂರ ಇಪ್ಪತ್ತೊಂದು ರೂಪಾಯಿವರೆಗೂ ಕೂಡ ಹೆಚ್ಚು ಕಡಿಮೆ ಆಗಿದೆ ಆಗಿದೆ ನೋಡಿ ಬೀದರ್ market. ವಿಜಯಪುರ market ನೋಡ್ತೋಗೋಣ. ವಿಜಯಪುರ ಮಾರ್ಕೆಟ್ನಲ್ಲಿ ಏಳು ಸಾವಿರದ ಐದುನೂರು ರೂಪಾಯಿಂದ ಹಿಡಿದು ಎಂಟು ಸಾವಿರದ ನಾಲ್ಕುನೂರು ರೂಪಾಯಿ, ಎಂಟು ಸಾವಿರದ ಐದುನೂರು ರೂಪಾಯಿವರೆಗೂ ಕೂಡ ಇವತ್ತಿನ top quality rate Vijayapura market ಆಗಿದೆ ನೋಡಿ. ವಿಜಯಪುರ market ಇವತ್ತಿನ ರೇಟ್ ಪ್ರತಿ ನೂರು ಕೆ ಜಿಗೆ. ಅದೇ ಬಾಗಲಕೋಟ್ market ನೋಡ್ತೋಗೋಣ. ಬಾಗಲಕೋಟ್ನಲ್ಲಿ ಏಳು ಸಾವಿರ ರೂಪಾಯಿಂದ ಹಿಡಿದು ಎಂಟು ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿವರೆಗೂ ಕೂಡ ಪ್ರತಿ ಟಾಪ್ ಕ್ವಾಲಿಟಿ ರೇಟ್ ಆಗಿದೆ ನೋಡಿ ಪ್ರತಿ ನೂರು ಕೆ ಜಿಗೆ. ಅದೇ ಯಾದಗಿರಿ ಮಾರ್ಕೆಟ್ನಲ್ಲಿ ವೈಟ್ ತೊಗರಿ ರೇಟ್ ನೋಡ್ತೋಗೋಣ. ವೈಟ್ ತೊಗರಿ ರೇಟ್ ಬಂದುಬಿಟ್ಟು ಏಳು ಸಾವಿರ ರೂಪಾಯಿಂದ ಹಿಡಿದು ಏಳು ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿವರೆಗೂ ಕೂಡ ವೈಟ್ ತೊಗರಿ ರೇಟ್ ಟಾಪ್ ಕ್ವಾಲಿಟಿ ರೇಟ್ ಆಗಿದೆ ಪ್ರತಿ ನೂರು ಕೆ ಜಿಗೆ. ಅದೇ ಬಳ್ಳಾರಿ market ನೋಡ್ತೋಗೋಣ. ಬಳ್ಳಾರಿ ಮಾರ್ಕೆಟ್ನಲ್ಲಿ ಏಳು ಸಾವಿರದ ನಾಲ್ಕುನೂರು ರೂಪಾಯಿಂದ ಹಿಡಿದು ಎಂಟು ಸಾವಿರದ ಎರಡುನೂರ ಎಂಬತ್ತು ರೂಪಾಯಿ, ಎಂಟು ಸಾವಿರದ ನಾಲ್ಕುನೂರು ರೂಪಾಯಿ top quality rate Ballari market ಪ್ರತಿ ನೂರು ಕೆ ಜಿಗೆ ಆಗಿದೆ. ಇದು ಇವತ್ತಿನ ರೇಟ್ ಆಗಿರುತ್ತೆ. ಮಧ್ಯಾಹ್ನ ರೇಟ್ ಮತ್ತು ಸಾಯಂಕಾಲ ರೇಟ್ ನನ್ನ ಗ್ರೂಪಲ್ಲೇ ತಿಳಿಸ್ಕೊಡ್ತೀನಿ ನೋಡಿ. ಮತ್ತು ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಮಧ್ಯಾಹ್ನ ಬೆಳಗ್ಗೆ ಇದ್ದಿದ್ದು ಮಧ್ಯಾಹ್ನ ಇರಲ್ಲ, ಮಧ್ಯಾಹ್ನ ಇದ್ದಿದ್ದು ಸಾಯಂಕಾಲ ಇರಲ್ಲ, ರೇಟ್ ಚೇಂಜ್ ಆಗ್ತಾನೆ ಇರುತ್ತೆ ನೋಡಿ. ಮತ್ತು ನಿಮ್ಮ ಜಿಲ್ಲೆಯಲ್ಲಿ ಏನು ರೇಟ್ ಇದೆ ಅಂತ ಖಂಡಿತವಾಗಿಯೂ ತಿಳಿಸ್ಕೊಡಿ. ಹಲವಾರು ರೈತರು ಕೂಡ ನೋಡ್ತಾ ಇರ್ತಾರೆ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ ಅಂತ ಹೇಳ್ತಾ ಧನ್ಯವಾದಗಳು. ಯಾವುದೇ ರೀತಿಯಾದ ಬೆಲೆಗಳ ಮಾಹಿತಿ ಬೇಕಿದ್ದರೆ ಖಂಡಿತವಾಗಿಯೂ ಕಾಮೆಂಟ್ ಮಾಡಿ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ಲರಿಗೂ ಶುಭವಾಗಲಿ. ಯಾವುದೇ ರೀತಿಯಾಗಿ ಬೆಲೆಗಳ ಬಗ್ಗೆ ಮಾಹಿತಿ ಬೇಕಿದ್ದರೆ ಖಂಡಿತವಾಗಿಯೂ ತಿಳಿಸ್ಕೊಡಿ, ನಾನು ಕೂಡ ತಿಳಿಸ್ಕೊಡ್ತೀನಿ, ಕಾಮೆಂಟ್ ಮಾಡಿ ತಿಳಿಸ್ಕೊಡ್ತೀನಿ.